Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹುಣಸೆಹಣ್ಣು ಚಿತ್ರಾನ್ನ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ವೆರಿ ವೆರಿ ಸಿಂಪಲ್ ಅಂದರೆ ಅಷ್ಟು ಸಿಂಪಲ್ ಆಗಿರುತ್ತೆ, ಅಷ್ಟೇ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾನು ಈಗಾಗಲೇ ಮಾಡಿ ತೋರಿಸ್ಬೇಕಂತ ಇದ್ದೆ, ಆದರೆ ನನಗೆ ಅಯ್ಯೋ ಚಿತ್ರಾನ್ನ ಎಲ್ಲರೂ ಮಾಡ್ತಾರೆ ಬಿಡಿ ಅಂತಂದ್ಬಿಟ್ಟು ಹಾಗೇ ಇದ್ದೆ. ಆದರೆ ಇದು ಒಂದು ಡಿಫ್ರೆಂಟಾಗಿ ಸೂಪರಾಗಿ ತಿನ್ನೋಕ್ಕೆ ಅಷ್ಟೇ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಅಷ್ಟೇ ಈಸಿ ಇದೆ. ಈಗ ಚಿತ್ರಾನ್ನ ಮಾಡೋದನ್ನು ನೋಡೋಣ. ನೋಡಿ, ಇಂಗ್ರೀಡಿಯೆಂಟ್ಸ್ ನೋಡೋಣ. ಸ್ವಲ್ಪ ಹುಣಸೆಯನ್ನು ನೆನೆ ಹಾಕಿದ್ದೀನಿ, 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 5-6 ನನ್ನ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಅರಿಶಿನ. ನಮಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನ ಹಾಕ್ಕೋಬೋದು. ಕಡಲೆ ಬೀಜ ಹಾಕಿದಷ್ಟು ತುಂಬ ಟೇಸ್ಟಾಗಿರುತ್ತೆ ಚಿತ್ರಾನ್ನ. ಈಗ ಚಿತ್ರಾನ್ನ ಮಾಡೋಕ್ಕೆ ಮುಂಚೆ ನಾನು ಇನ್ನೊಂದು ಬೆಟ್ಟನ್ನು ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಬೆಟ್ಟನ್ನು ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದೇನಂತಂದರೆ ನೋಡಿ, 2 kg ಧನಿಯಾ ತರಿಸ್ಕೊಂಡೆ ಅಂಗಡಿಯಿಂದ, ನಾನೇ ಹೋಗಿ ತಗೊಂಬಂದಿದ್ದು. 2 kg, 2 kgಗೆ 300 ರೂಪಾಯಿ ತೊಗೊಂಡ್ರು, 150 ರೂಪಾಯಿ ಹಾಗೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಂದೆ. ನೋಡಿ, ಧನಿಯಾ ಮಾತ್ರ ನೋಡೋಕ್ಕೆ ಅಷ್ಟೇ ಚೆನ್ನಾಗಿದೆ, ಕಾಳು ಕೂಡ ಇದೆ, ಅಷ್ಟು ಭಾರನೂ ಇದೆ ಧನಿಯಾ, ಹಾಗಾಗಿ ತಗೊಂಬಂದೆ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮಿಕ್ಸ್ ಮಾಡಿದ್ದಾರೆ ಅಂತಂದರೆ ಅದೇನು ಮಿಕ್ಸು ಇಲ್ಲ, ಇದು ಧನಿಯಾ ಅಂತಲೇ ಗೊತ್ತಿಲ್ಲ ನನಗೆ. ಬಟ್ ಅದರಲ್ಲಿ ಹಾರಿಸಿದರೆ ನೋಡಿ ಈ ರೀತಿ ಕಾಳೆಲ್ಲ ಸಿಕ್ತು. ಇದು ಧನಿಯಾ ಧನಿಯಾ ಅಂತ ನಮ್ಮ ಯಜಮಾನ್ರು ಹೇಳ್ತಾರೆ, ಧನಿಯಾನೇ ಇದು ನಿಜವಾಗ್ಲೂ, ಬೇರೆ ಏನೂ ಅಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಆದರೆ ಇದು ಧನಿಯಾ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಬೇಕಂದರೆ ನೀನು ಲ್ಯಾಬ್ಗೆ ಬೇಕಾದ್ರೆ ಕಳಿಸು, ಇದು ಧನಿಯಾನೇ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದು ಹ್ಯಾಗೆ ಧನಿಯಾ ಅಂತ ನೀವೇ ನೋಡಿ. ನೋಡಿ ಫ್ರೆಂಡ್ಸ್, ಇದು ಹಿಂಗಂದರೆ ಪುಡಿ ಪುಡಿ ಆಗೋಗುತ್ತೆ. ಧನಿಯಾ ಆದರೆ ಆ ಥರ ಪುಡಿ ಆಗಲ್ಲ ಫ್ರೆಂಡ್ಸ್. ನನಗಂತೂ ಇದು ಧನಿಯಾ ಅಲ್ಲ, ಧನಿಯಾ ಕಾಳೇ ಅಲ್ಲ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಧನಿಯಾ ಆದರೆ ನೋಡಿ ಫ್ರೆಂಡ್, ಇದು ಧನಿಯಾ. ಧನಿಯಾ ಅಲ್ಲದೆ ಇರೋದು ಪುಡಿ ಪುಡಿ ಆಗೋಗುತ್ತೆ ಫ್ರೆಂಡ್ಸ್. ಅದೇ ಧನಿಯಾನ ನಾವು ಮುರಿಯೋಣ. ನೋಡಿ, ಇದು ನೋಡಿ ದಬ್ಬೆ ಆಗುತ್ತೆ. ಇದು ಬಂದು ನಾವು ಮುರಿಯೋಕ್ಕೋದ್ರೆ ನೋಡಿ ಇದು ಪುಡಿ ಪುಡಿ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಪುಡಿ ಪುಡಿ ಆಗೋಗುತ್ತೆ. ಇದು ಧನಿಯಾನೇ ಅಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಲೇಬೇಕು ಫ್ರೆಂಡ್ಸ್. ನಾನು ಐಟಮ್ಸ್ ಎಲ್ಲ ತಂದಿಟ್ಕೊಂಡೇ ಇದ್ದೆ, ಹುರಿಯೋಣ ಧನಿಯಾ ಪುಡಿ ಮಾಡಿಸೋಣ ಅಂತ ಅಂದ್ಬಿಟ್ಟು. ನೋಡಿ, ಐಟಮ್ಸ್ ಎಲ್ಲ ತಂದಿಟ್ಕೊಂಡಿದ್ದೀನಿ. 3 ತಿಂಗಳಿಗೊಂದ್ಸಲ ನಾನು ಧನಿಯಾ ಪುಡಿ 2 kg ಮಾಡಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಮಸಾಲೆ ಪುಡಿ ಜಾಸ್ತಿ ಉಪಯೋಗಿಸೋದು, ಮಸಾಲೆ ಸಾಂಬಾರೇ ಜಾಸ್ತಿ ಮಾಡೋದು. ನೋಡಿ, ಇಷ್ಟೇ ನಾವು ಹಾಕೋದು ಮಸಾಲೆ ಪುಡಿಗೆ. ನಾನು ಮೊದಲೇ ವೀಡಿಯೋ ಮಾಡಿಬಿಟ್ಟಿದ್ದೀನಿ 2 kg ಧನಿಯಾದು, ನೋಡ್ಕೊಳ್ಳಿ ಬೇಕಂತಂದರೆ. ನೋಡಿ, ಇಷ್ಟೇ ಫ್ರೆಂಡ್ಸ್. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಣಸು, ಮೆಂತ್ಯ, ಮತ್ತು ಅಕ್ಕಿ, ಸಾಸಿವೆ, ಮತ್ತು ಕರಿಬೇವಿನ ಸೊಪ್ಪು, ಇಂಗು ನೋಡಿ, MTR ಇಂಗು ಇಷ್ಟು ಮಾತ್ರನೇ ಹಾಕೋದು. ಇದು ನಾವು ಬೆಟ್ಟು ಕಟ್ಕೊಂಡಿದ್ದೀವಿ ಫ್ರೆಂಡ್ಸ್, ನಾನು ನಮ್ಮ ಯಜಮಾನ್ರಿಬ್ಬರು. ಇದು ಧನಿಯಾನೇ ಅಂತ ನಮ್ಮ ಯಜಮಾನ್ರು ಧನಿಯಾ ಸ್ಮೆಲ್ಲೇ ಬರ್ತಾಯಿದೆ ಅಂತ ಅವರು, ಆದರೆ ಅಲ್ಲವೇ ಅಲ್ಲ ಅಂತ ನಾನು ಯಾವಾಗೇ ತಂದರೂ ಇದನ್ನು ಆರಿಸಿ ಸೈಡ್ಗೆ ಇಟ್ಬಿಡ್ತಾ ಇದ್ದೆ, ಇದು ಧನಿಯಾ ಅಲ್ಲ ಅಂತ ಅಂದ್ಬಿಟ್ಟು. ಹೆಚ್ಚಾಗಿ ಬಂದಿರೋದ್ರಿಂದ 2 kgಗೆ ನೋಡಿ ಇಷ್ಟು ಕಾಳು ಬಂದಿದೆ. ಹೆಚ್ಚಾಗಿ ಬಂದಿರೋದ್ರಿಂದ ಇದು ಧನಿಯಾನೇ ಅಂತ ಅಂದ್ಬಿಟ್ಟು ನಮ್ಮವರು ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿರುತ್ತೆ ನೋಡಿ, ಹೇಳಿ ಫ್ರೆಂಡ್ಸ್, ಇದು ಧನಿಯಾನ ಅಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸೇ ತಿಳಿಸಿ ಫ್ರೆಂಡ್ಸ್. ಮತ್ತು ಈಗ ನೋಡಿ ಧನಿಯಾ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಕೊಂಡು ಒಲೆ ಹಚ್ಚಿದ್ದೀನಿ ನೋಡಿ, ಸ್ಟವ್ ಹಚ್ಚಿದ್ದೀನಿ. ಈಗ ಸ್ವಲ್ಪ ಆಯಿಲನ್ನು ಹಾಕೋಣ. ಚಿತ್ರಾನ್ನಕ್ಕೆ ಒಂದು 4-5 ಸ್ಪೂನ್ ಆಯಿಲ್ ಹಾಕಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಷ್ಟು ಆಯಿಲ್ ಹಾಕಿದ್ದೀನಿ ನೋಡಿ. ಈಗ ನಾವು ಆಯಿಲ್ಗೆ ನೋಡಿ ಸ್ವಲ್ಪ ಸಾಸಿವೆ ಹಾಕೋಣ. ನಾವು 1 ಗ್ಲಾಸ್ ಅಕ್ಕಿ ಮಟ್ಟಿಗೆ ಮಾಡ್ತಾಯಿರೋದು. ಮತ್ತು ಅದರ ಜೊತೆಗೆ ನೋಡಿ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎರಡನ್ನು ಹಾಕ್ತಾಯಿದ್ದೀನಿ. ಇವಿಷ್ಟು ಫ್ರೈ ಮಾಡೋಣ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಚಿತ್ರಾನ್ನ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಹುಣಸೆ ಹಣ್ಣು ಚಿತ್ರಾನ್ನ ಒಳ್ಳೆ ಟೇಸ್ಟ್ ಬರುತ್ತೆ ನಿಂಬೆಹಣ್ಣು ಚಿತ್ರಾನ್ನಕ್ಕಿಂತ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜನ, ಕಡಲೆಬೇಳೆ ಕಡಲೆ ಬೀಜ ಎರಡೂ. ಕಡಲೆ ಬೀಜ ಫ್ರೈ ಆಗಿದೆ. ಇದನ್ನು ಒಂದು ಬೌಲ್ಗೆ ತಕ್ಕೊಂಬಿಡೋಣ. ಈಗ ಅದೇ ಪಾನಿಗೆ ನಾವು ನೋಡಿ ಈರುಳ್ಳಿ ಕಟ್ ಮಾಡದಿರೋದು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿರೋದನ್ನು ಹಾಕೋಣ. ಮತ್ತು ಹಸಿಮೆಣಸಿನ್ಕಾಯನ್ನು ಹಾಕೋಣ. ಈ ಎರಡನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಜೊತೆಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸೋಣ, ತುಂಬ ಬೇಡ, ಸ್ವಲ್ಪ ಸೇರಿಸಿದರೆ ಸಾಕು. ಒಂದು 1/4 ಸ್ಪೂನಷ್ಟಾದರೆ ಸಾಕು. ಯಾಕಂದರೆ ಅರಿಶಿಣ ಜಾಸ್ತಿ ಕಲರ್ ಇದ್ದರೆ ಚಿತ್ರಾನ್ನ ನೋಡೋಕ್ಕೂ ಚೆನ್ನಾಗಿರಲ್ಲ, ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಬರಲ್ಲ. ಸ್ವಲ್ಪ ಸ್ವಲ್ಪ ಹಾಕಬೇಕು, ಲೈಟಾಗಿರಬೇಕು ಅರಿಶಿಣ. ಒಂದು ನಿಮಿಷ ಅರಿಶಿಣದಲ್ಲಿ ಫ್ರೈ ಆದಮೇಲೆ ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಅದೇ ಬೌಲ್ಗೆ, ಕಡಲೆ ಬೀಜ ತೆಗೆದುಕೊಂಡಿದ್ವಲ್ಲ ಆ ಬೌಲ್ಗೆ ಹಾಕ್ಕೊಂಬಿಡ್ತಾಯಿದ್ದೀನಿ. ಈಗ ಅದೇ ಪಾನಿಗೆ ನೋಡಿ ಹುಣಸೆಹಣ್ಣು ಕಿವುಚ್ಕೊಂಡಂತಹ ರಸ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಕಲಿಸ್ಕೊಳ್ಳೋಣ. ಕೈ ಆಡಿಸ್ತಾನೆ ಇರಬೇಕು ಹುಣಸೆಹಣ್ಣು ಸ್ವಲ್ಪ ಹಾರ್ಡಾಗೋ ತನಕ.
ಇದರ ಜೊತೆಗೆ ನಾವು 1 ಸ್ಪೂನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪು. ರೈಸ್ಗೆ ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಹುಣಸೆಹಣ್ಣು ಈ ರೀತಿ ಗೊಜ್ಜು ಥರ ಆದ ತಕ್ಷಣ ಈಗ ನಾವೇನು ಮಾಡಬೇಕಂದ್ರೆ, ನಾವು ತಕ್ಕೊಂಡಂತಹ ಎಲ್ಲ ಐಟಮ್ಸ್ ಎಲ್ಲ ಅದರೊಳಕ್ಕೆ ಹಾಕ್ಬಿಡೋಣ. ಹಾಕಿಬಿಟ್ಟು ಒಂದು ನಿಮಿಷ, ನಿಮಿಷ ಬೇಡ, ಒಂದು ಅರ್ಧ ನಿಮಿಷ ಅಷ್ಟು ಈ ರೀತಿ ಕೈ ಆಡಿಸ್ಬೇಕು. ಯಾಕಂದರೆ ಎಲ್ಲ ಈರುಳ್ಳಿಗೂ ಎಲ್ಲದಕ್ಕೂ ಉಪ್ಪು ಸೇರಲಿ ಅಂತ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಸಿಮ್ಮನ್ನು ಫುಲ್ ಡೌನ್ ಮಾಡಿಕೊಂಡು ರೈಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ರೈಸನ್ನು ನಾವು ಮಿಕ್ಸ್ ಮಾಡ್ಕೋಬೋದು. ಈಗ ನಾವು ಸ್ಟವನ್ನು ಪೂರ್ತಿ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡದ್ದಾದಮೇಲೆ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಉದುರ್ಸೋಣ. ಉದುರಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ರೈಸ್ ಜೊತೆ. ನೋಡಿ, ಹುಣಸೆ ಹುಳಿ ಚಿತ್ರಾನ್ನ ರೆಡಿ ಆಯಿತು. ಈಗ ನಾವು ಪ್ಲೇಟ್ಗೆ ಹಾಕ್ಕೊಂಡು ತಿನ್ಬೋದು. ನೋಡಿ, ಎಷ್ಟು ಟೇಸ್ಟಾಗಿರುತ್ತೆ ಅಂತಂದರೆ ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಕಡಲೆ ಬೀಜ ಬಾಯಿಗೆ ಸಿಗ್ತಾಯಿದ್ರೆ ಗರಿ ಗರಿಯಾದಂತಹ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎರಡೂ ಸಿಗ್ತಾಯಿದ್ರೆ, ಬಾಯಿಗೆ ತಿಂತಾಯಿದ್ದರೆ ಯಾವ ಹುಳಿ ಹುಳಿಯಾಗಿ ಎಷ್ಟು ರುಚಿಯಾಗಿರುತ್ತಂತಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್ ಚಿತ್ರಾನ್ನ, ಹುಣಸೆ ಹುಳಿ ಚಿತ್ರಾನ್ನ. ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ, ತುಂಬಾ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಒಂದೇ ಒಂದು ಗ್ಲಾಸ್ ಅಕ್ಕಿ ನಾನು ಮಾಡಿದ್ದು, ಅಷ್ಟು ಚೆನ್ನಾಗಿದೆ. ಈ ರೀತಿ ಮಾಡಿಕೊಂಡ್ರೆ ತಿನ್ನಬೇಕನ್ನಿಸುತ್ತೆ ಫ್ರೆಂಡ್ಸ್. ಅಷ್ಟು ಮಕ್ಕಳಿಗಂತೂ ತುಂಬಾ ಇಷ್ಟಪಡ್ತಾರೆ ಹುಣಸೆಹಣ್ಣು ಚಿತ್ರಾನ್ನ. ಯಾಕಂತಂದರೆ ಕಡಲೆ ಬೀಜ ಕಡಲೆಬೇಳೆ ಎರಡೂ ಇರುತ್ತೆ. ಕಡಲೆ ಬೀಜದ ಜೊತೆ ಗರಿ ಗರಿಯಾಗಿರುತ್ತೆ, ಕರುಮ್ ಕರುಮ್ ಅನ್ನತ್ತೆ, ತಿಂತಾ ಇದ್ದರೆ ಅಷ್ಟು ರುಚಿಯಾಗಿರುತ್ತೆ. ನೀವು ಕೂಡ ಮಾಡಿ, ನೀವು ಕೂಡ ತಿನ್ನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ friends. Thank you, thank you very much.